Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಬ್ರೇಕ್ಫಾಸ್ಟ್ಗೆ ಒಳ್ಳೆ ಹೇಳಿ ಮಾಡಿಸಿದ ರೆಸಿಪಿನೇ ಅಂತ ಹೇಳ್ಬೋದು. ಪುಳಿಯೋಗರೆ ಮಾಡೋಣ. ಅದರಲ್ಲೂ ಇನ್ಸ್ಟಂಟಾಗಿ ಪೌಡ್ರ್ ಮಾಡಿಕೊಂಡು ಪುಳಿಯೋಗರೆ ಮಾಡೋದು ಹೇಗೆ ಅಂತ ನೋಡೋಣ. ಬಹಳ ಸುಲಭವಾಗತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಈ ಪುಡಿನ ಮಾಡಿ ಇಟ್ಕೊಂಡು ಸುಮಾರು ಒಂದು 3-4 ತಿಂಗಳು ಸ್ಟೋರ್ ಮಾಡ್ಕೋಬೋದು. ಈಗ ಬನ್ನಿ ಇದಕ್ಕೆ ಏನೇನು ಬೇಕಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಪ್ಯಾನನ್ನು ಬಿಸಿಗಿಟ್ಟು ಅದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ತಾ ಇದ್ದಂಗೆ ಸುಮಾರು 50 ಗ್ರಾಮ್ನಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಂದು 10 ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕೆಂಪು ಮೆಣಸಿನ್ಕಾಯಿ ಖಾರಕ್ಕೆ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣಕ್ಕೆ ಹಾಗೆ ರುಚಿಗೆ. ಈಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಉರಿಬೇಕು. ಹಾಗೆಯೇ ಗ್ಯಾಸ್ನ ಆದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಮೆಣಸಿನ್ಕಾಯಿ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಮೆಣಸಿನ್ಕಾಯಿ ಏನಾದರೂ ಸೀದೋಗ್ಬಿಟ್ರೆ ನಿಮಗೆ ಕಲ್ಲರೇ ಚೇಂಜ್ ಆದಂಗೆ ಆಗಿಬಿಡುತ್ತೆ. ಹಾಗೆಯೇ ಅರ್ಧ ಬರ್ಧ ಮೆಣಸಿನ್ಕಾಯಿ ಹುರಿದ್ರೂ ಕೂಡ ನಿಮಗೆ ಪುಡಿನಲ್ಲಿ ಹಸಿ ವಾಸನೆ ಇರುತ್ತೆ. ಹಾಗಾಗಿ ನೋಡಿಕೊಂಡು ಫ್ರೈ ಮಾಡ್ಕೋಬೇಕು. ಈಗ ಅದು ಫ್ರೈ ಆಗ್ತಾ ಇದ್ದಂಗೆ 1 ಕಪ್ಪಷ್ಟು ಕಡಲೆಬೇಳೆನ ಇದಕ್ಕೆ ಸೇರಿಸ್ಕೋಬೇಕು. ನೀವು ಯಾವ ಕಪ್ ಮೆಷರ್ಮೆಂಟ್ ತೊಗೊತೀರೋ ಅದೇ ಕಪ್ಪಲ್ಲಿ ಉಳಿದದನ್ನು ತೊಗೋಬೇಕಾಗತ್ತೆ. 1 ಕಪ್ಪು ಕಡಲೆಬೇಳೆ ತೊಗೊಂಡ್ರೆ 3/4 ಕಪ್ಪಷ್ಟು ಉದ್ದಿನಬೇಳೆ. ಈಗ ಈ ಎರಡನ್ನೂ ಕೂಡ ಲೋ ಫ್ಲೇಮ್ನಲ್ಲೇ ಕೆಂಪಗೆ ಗರ್ಗರಿ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಈಗ ಇದು ಹುರಿದು ಎತ್ತಿಟ್ಕೊಂಡು ಬಿಡೋಣ. ನೋಡಿ, ಇಷ್ಟಾದರೆ ಸಾಕು. ತುಂಬಾ ಫ್ರೈ ಮಾಡ್ಕೊಳ್ಳೋದು ಬೇಡ, ಹಾಗೆ ಹಸಿಯಾಗಿ ಕೂಡ ಇರೋದು ಬೇಡ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಎತ್ತಿಟ್ಕೊಂಡ್ಬಿಟ್ರೆ ಸಾಕು. ಈಗ ನಾವು ಯಾವ ಕಪ್ಪಲ್ಲಿ ಕಡಲೆಬೇಳೆನ ತೊಗೊಂಡಿದ್ದೀವಿ ನೋಡಿ, ಅದೇ ಕಪ್ ಮೆಷರ್ಮೆಂಟಲ್ಲಿ 2 ಕಪ್ಪಷ್ಟು ಧನಿಯಾ ಬೇಕಾಗತ್ತೆ. ಧನಿಯಾನೇನು ತುಂಬ ನೀವು ಹುರಿಯೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ನೀವು ಮುಟ್ಟು ನೋಡಿದ್ರೆ ಅದು ಬಿಸಿ ಅಂತ ಅನ್ನಿಸ್ಬೇಕು, ಅಷ್ಟು ನೀವು ಇದನ್ನು ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ 1 ಕಪ್ ಕಡಲೆಬೇಳೆ ತೊಗೊಂಡ್ರೆ ಕೆಲವ್ರಿಗೆ ಧನಿಯಾ ಅಷ್ಟು ಇಷ್ಟ ಇಲ್ಲ ಅನ್ನೋರು 1.75 ಕಪ್ಪಷ್ಟಾದ್ರೂ ನೀವು ಧನಿಯಾ ತೊಗೋಬೋದು. ಅದಕ್ಕಿಂತ ಕಮ್ಮಿ ಬೇಡ, 1.75 ಆದರೂ ಪರವಾಗಿಲ್ಲ. ಧನಿಯಾ ಹುರಿದಿದ್ದಾಗಿದೆ. ಈಗ 1/4 ಕಪ್ಪಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಮೆಣಸು, 1 ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಈ ಮೂರನ್ನು ಕೂಡ ಮೊದಲು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆನಪಿರಲಿ, ಯಾವುದೇ ಕಾರಣಕ್ಕೂ ಗ್ಯಾಸ್ನ ಹೈ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ಹುರ್ಕೋತೀರೋ ಅಷ್ಟು ಚೆನ್ನಾಗಿ ಪುಡಿ ಬರುತ್ತೆ. ಇನ್ನೇನು ಹುರಿದಿದ್ದೆಲ್ಲ ಆಯಿತು ಅನ್ನೋವಾಗ 1 ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಹುರ್ಕೊಳ್ಳಿ. ಮುಂಚೆನೇ ಸಾಸಿವೆ ಹಾಕ್ಕೊಂಡ್ಬಿಟ್ರೆ ಸೀದಂಗೆ ಆಗಿಬಿಡುತ್ತೆ. ಸಾಸಿವೆ ಸೀದೋದ್ರೆ ನಿಮಗೆ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಂಡು ಅದು ಸ್ವಲ್ಪ ಚಿಟಪಟ ಅಂತ ಇದ್ದಂಗೆ ತೆಗೆದ್ಬಿಟ್ರೆ ಸಾಕಾಗತ್ತೆ. ಈಗ ಹುಣಸೆ ಹಣ್ಣನ್ನ ನಾನಿಲ್ಲಿ ಸುಮಾರು ಒಂದು ಮೂಸಂಬಿ ಗಾತ್ರದಷ್ಟು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಒಂದು ದಿನ ಆದರೂ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ.
ಒಣಗಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಅರ್ಧ ದಿನ ಆದರೂ ಇದನ್ನು ಫ್ರಿಡ್ಜ್ನಲ್ಲಿ ಇಟ್ಟಾಗ ನಿಮಗೆ ಸ್ವಲ್ಪ ಗಟ್ಟಿ ಬರುತ್ತೆ. ಆಮೇಲೆ ನೀವು ಹುರ್ಕೋಬೋದು, ಹಾಗೆ ಕೂಡ ಹುರಿಬೋದು. ಆದರೆ ಹುರಿಯೋ ಟೈಮು ಜಾಸ್ತಿ ಆಗುತ್ತೆ ಮತ್ತು ನಿಮಗೆ ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ ಅಂತ ಅಷ್ಟೇ. ಒಂದು ಸ್ವಲ್ಪ ಒಣಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಕೂಡ ಗರ್ಗರಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿರುವಂಥ ಮಾಯಿಶ್ಚರೆಲ್ಲ ಹೋಗಬೇಕು, ಯಾಕಂದರೆ ನಾವು ಪೌಡ್ರ್ ಮಾಡ್ತಾ ಇರೋದ್ರಿಂದ. ಹಾಗೆ ಹಾಕ್ಕೊಂಡ್ಬಿಟ್ರೆ ಕೆಲವೊಂದು ಸರಿ ಮುಗ್ಗು ಬರೋ ಚಾನ್ಸಸ್ ಕೂಡ ಇರುತ್ತೆ. ಹುಣಸೆಹಣ್ಣೆಲ್ಲ ಹುರಿದಿದ್ದಾದಮೇಲೆ 1 ಕಪ್ಪಷ್ಟು ನಾನಿಲ್ಲಿ ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳು ನಿಮ್ಮಿಷ್ಟ, ನಿಮಗೆ ಜಾಸ್ತಿ ಇಷ್ಟ ಅನ್ನೋರು 1.5 ಕಪ್ ಕೂಡ ಸೇರಿಸ್ಕೋಬೋದು. 1 ಕಪ್ ಅಳತೆ ಸಾಕಾಗತ್ತೆ. ಬೇಕಿದ್ದರೆ ನೀವು ಇದಕ್ಕೆ ನಾನಿಲ್ಲಿ ಬಿಳಿ ಎಳ್ಳನ್ನು ಉಪಯೋಗಿಸಿದ್ದೀನಿ, ಕರಿ ಎಳ್ಳನ್ನು ಕೂಡ ಉಪಯೋಗಿಸ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಎಳ್ಳು ಸ್ವಲ್ಪ ಚಟಪಟ ಅಂತ ಅನ್ನೋವರೆಗೂ ಇದನ್ನು ಫ್ರೈ ಮಾಡಿ ಸಪ್ರೇಟಾಗೇ ಎತ್ತಿಟ್ಕೋಬೇಕು. ಲಾಸ್ಟಲ್ಲಿ ಅರ್ಧದಿಂದ 3/4 ಕಪ್ಪಷ್ಟು ಒಣಕೊಬ್ಬರಿ ತೊಗೋಬೇಕು. ನಾನಿಲ್ಲಾಗಲೇ ತುರಿದಿರೋದನ್ನೇ ತೊಗೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಒಣಕೊಬ್ಬರಿನ ಕೂಡ ಒಂದು ಸ್ವಲ್ಪ ಅದು ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದರಲ್ಲಿರುವಂಥ ತೇವಾಂಶ ಎಲ್ಲ ಹೋಗ್ಬಿಡಬೇಕು. ಹಾಗೆಯೇ ಹಾಕ್ಕೊಂಡ್ಬಿಟ್ರೆ ಪುಡಿನಲ್ಲಿ ಒಣಕೊಬ್ಬರಿ ಬೂಸ್ಟ್ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ಮರೀದೆ ಪ್ರತಿಯೊಂದನ್ನು ಹುರಿದ್ಬಿಟ್ಟು ಸೇರಿಸ್ಕೋಬೇಕಾಗತ್ತೆ. ಪೌಡ್ರ್ ಮಾಡ್ತಾ ಇರೋದ್ರಿಂದ ಈ ಬಿಸಿಗೆನೇ ಪಾತ್ರೆದು ಅದು ಹುರಿದಂಗೆ ಆಗ್ಬಿಡುತ್ತೆ. ಈಗ ನೋಡಿ, ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹುರಿದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ಕೂಡ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ನೀವು ಎಲ್ಲದನ್ನು ಸಪ್ರೇಟಾಗಿ ಹುರಿದು ಎತ್ತಿಟ್ಕೋಬೇಕು. ಎಳ್ಳು, ಒಣಕೊಬ್ಬರಿ, ಹಾಗೆ ಕಾಳುಗಳು, ಧನಿಯಾ ಹುರಿದಿರೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಕೂಡ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದೊಂದನ್ನೇ ಪೌಡ್ರ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಮೆಣಸಿನ್ಕಾಯಿನ ಪೌಡ್ರ್ ಮಾಡ್ಕೊಂಡು ಬಿಡೋಣ. ನೀವು ಕಾಳು ಜೊತೆಗೆ ಸೇರಿಸ್ಕೊಂಡು ಬೇಕಿದ್ರೂ ಕೂಡ ಪೌಡ್ರ್ ಮಾಡ್ಕೋಬೋದು. ಆದರೆ ಈ ರೀತಿ ಒಂದು ಸರಿ ಸ್ವಲ್ಪ ಕೋರ್ಸಾಗಿ ಪೌಡ್ರ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಇದು ನಾವು ಹುರಿದಿರೋವಂಥ ಕಾಳು ಧನಿಯಾ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ನೆಕ್ಸ್ಟ್ ನೀವು ಇದ್ರ ಜೊತೆಗೆ ಪೌಡ್ರ್ ಮಾಡಿದಾಗ ಮೆಣಸಿನ್ಕಾಯಿ ಕೂಡ ನೀಟಾಗಿ ಪೌಡ್ರ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಕೋರ್ಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಹುಣಸೆಹಣ್ಣನ್ನು ಕೂಡ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ತುಂಬ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಕೆ ಹೋದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಅದು ಒಂದು ಮುಕ್ಕಾಲು ಸ್ವಲ್ಪ ತರ್ತರಿ ನೀವು ನೋಡ್ತಾ ಇರೋ ಥರ ಅಷ್ಟಾದರೆ ಸಾಕು. ಇದನ್ನು ಕೂಡ ನಾವೇನು ಧನಿಯಾ ಎಲ್ಲ ಫ್ರೈ ಮಾಡಿಟ್ಕೊಂಡಿದ್ವಿ ಅದ್ರ ಜೊತೆಗೇ ಸೇರಿಸ್ಕೊಂಡು ಬಿಡೋಣ. ಈಗ ಈ ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡಾಗ ನಿಮಗೆ ಹುಣಸೆಹಣ್ಣು ಹಾಕಿರೋಂಥ ಖಾರದ ಪುಡಿ, ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಪೌಡ್ರು ಕೂಡ ನಿಮಗೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಇದು ಆದಷ್ಟು ಒಂದು ಚಿರೋಟಿ ರವೆ ಕನ್ಸಿಸ್ಟೆನ್ಸಿಗಿದ್ರೆ ಸಾಕು, ತುಂಬ ಫೈನ್ ಪೌಡ್ರು ಏನು ಬೇಡ. ನೋಡಿ, ಈಗೆಲ್ಲ ಪೌಡ್ರ್ ಮಾಡ್ಕೊಂಡಾಗಿದೆ. ಲಾಸ್ಟ್ ಬ್ಯಾಚ್ ಏನಿತ್ತು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಸುಮಾರು ಅರ್ಧ ಕಪ್ಪಷ್ಟು, ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ನೆಸ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಒಂದು 3/4 ಕಪ್ಪಷ್ಟು ಬೆಲ್ಲ ತೊಗೋಬೋದು. ಹಾಗೆಯೇ ಎಳ್ಳನ್ನು ಕೋರ್ಸಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಸೇರಿಸ್ಕೋಬೇಕು. ಹಾಗೆ ಒಣಕೊಬ್ಬರಿ, ಅರಿಶಿನ ಒಂದು ಅರ್ಧ ಸ್ಪೂನಷ್ಟು, ಇದು ಒಳ್ಳೆ ಕಲರ್ ಕೊಡುತ್ತೆ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಹಿಂಗನ್ನು ಕೂಡ ಸೇರಿಸ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಇನ್ಸ್ಟಂಟಾಗಿ ಪುಳಿಯೋಗರೆ ಪೌಡರು ರೆಡಿ ಆಯಿತು. ಈಗ ಕೆಲವರು ಏನಂದರೆ ಇದ್ರ ಜೊತೆಗೇನೆ ಒಗ್ಗರಣೆ ಮಾಡಿ ಇಟ್ಕೊಂಡು ಬಿಡ್ತಾರೆ, ಹಾಗೆ ಕೂಡ ಮಾಡ್ಕೋಬೋದು. ಆದರೆ ಇಷ್ಟೊಂದು ನೀವು ಪುಡಿ ಮಾಡ್ಕೊಂಡು ಇಟ್ಕೊಂಡಾಗ ಅಟ್ಲೀಸ್ಟ್ ಒಂದು 2-3 ತಿಂಗಳಾದರೂ ಉಪಯೋಗಿಸ್ತೀರಾ. ಅಷ್ಟರೊಳಗಡೆ ಏನಾಗುತ್ತೆ ಅಂದರೆ ಎಣ್ಣೆ ಕೆಲವೊಂದು ಸರಿ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ, ಕಡಲೆಕಾಯಿ ಬೀಜ ಮೆತ್ತಗಾಗುತ್ತೆ, ಕರಿಬೇವೆಲ್ಲ ಒಂದು ರೀತಿ ಆಗೋಗಿರುತ್ತೆ. ಅದೇ ನೀವು ಅನ್ಕೋಬೋದು ನಾವು ತರೋವಂಥ ಇನ್ಸ್ಟೆಂಟ್ ಪ್ಯಾಕೆಟ್ಗಳಲ್ಲಿ ಆ ರೀತಿ ಆಗಲ್ವಲ್ಲ ಅಂತ. ಅವರು ಅದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕಿರ್ಬೋದೇನೋ ಗೊತ್ತಿಲ್ಲ. ಆದರೆ ನಾವು ಮನೆಯಲ್ಲಿ ಮಾಡಿದಾಗ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಹಾಕದೇ ಇರೋದ್ರಿಂದ ನೀವು ಇದೇ ರೀತಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಬೇಕಾದಾಗ ನೀವು ಒಗ್ಗರಣೆ ಮಾಡಿಕೊಂಡ್ರೆ ನಿಮಗೆ ಆಗ್ತಾನೆ ಮಾಡ್ಕೊಂಡಿರೋ ಥರ ಫ್ರೆಶ್ ಫೀಲಿಂಗ್ ಕೂಡ ಇರುತ್ತೆ. ಹಾಗೆ ಕಡಲೆ ಬೀಜ ಎಲ್ಲ ಮುಗ್ಗು ಬಂದುಬಿಡುತ್ತಪ್ಪ, ಮೆತ್ತಗಾಗೋಯ್ತು, ಪುಡಿ ಎಲ್ಲ ಹಾಳಾಯಿತು ಅನ್ನೋ ಚಾನ್ಸಸ್ ಕೂಡ ಇರಲ್ಲ. ಈಗ ಬನ್ನಿ ಒಗ್ಗರಣೆನೂ ಕೂಡ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನನ್ನು ಬಿಸಿಗಿಟ್ಟು ಅದಕ್ಕೆ ಸುಮಾರೊಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರಾ ಅಂತ ನೋಡಿಕೊಂಡು ಸೇರಿಸ್ಕೋಬೇಕು. ಹಾಗೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆನ ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಂತರ ಕಡಲೆ ಬೀಜನ ಸೇರಿಸ್ಕೋಬೇಕು. ಇಷ್ಟ ಇರೋರು ಇದ್ರ ಜೊತೆಗೆ ಬೇಕಿದ್ದರೆ ಉದ್ದಿನ ಬೇಳೆನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೋದು. ಇದೆಲ್ಲದನ್ನು ಗರ್ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಕರಿಬೇವು ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕರಿಬೇವೆಲ್ಲ ಕ್ರಿಸ್ಪ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇದೇ ಒಗ್ಗರಣೆನೇ ನೀವು ಮಾಡಿಕೊಂಡು ಪೌಡರ್ಗೆ ಸೇರಿಸ್ಕೊಳ್ಳೋ ಅಂಥದ್ದು. ಅದೇ ನಾವು ಈ ರೀತಿ ಇನ್ಸ್ಟೆಂಟಾಗಿ ಬೇಕಾದಾಗ ಮಾಡಿಕೊಂಡು ಇದಕ್ಕೇ ಪೌಡ್ರು ಮಿಕ್ಸ್ ಮಾಡಿ ಅನ್ನನ ಕಲಿಸ್ಕೊಂಡಾಗ ನಿಮಗೆ ಕಡಲೆ ಬೀಜ ಗರ್ಗರಿಯಾಗಿರುತ್ತೆ ಮತ್ತು ಫ್ರೆಶ್ ಫೀಲಿಂಗ್ ಕೂಡ ಇರುತ್ತೆ. ಇಲ್ಲ ನಮಗೆ ಹಾಗೇ ಇಷ್ಟ ಅನ್ನೋದಿದ್ದರೆ ಪುಡಿಗೂ ಬೇಕಿದ್ದರೆ ಸೇರಿಸ್ಕೋಬೋದು. ಆದರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಲಾಸ್ಟಲ್ಲಿ ಇನ್ನೂ ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ಕೊಳ್ಳೋಣ. ಪುಳಿಯೋಗರೆಯಲ್ಲಿ ಹಿಂಗಿನ ಘಮ ತುಂಬ ಚೆನ್ನಾಗಿರುತ್ತೆ.
ಈಗ ನೋಡಿ, ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು ಸುಮಾರು 2 ಟೀ ಸ್ಪೂನಷ್ಟು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದು ಏನಂದರೆ ಒಬ್ರಿಗಾಗುವಷ್ಟು ನಾನಿಲ್ಲಿ ಮಾಡ್ತಾ ಇರೋದ್ರಿಂದ ಅಷ್ಟು ಪ್ರಮಾಣನ ಸೇರಿಸ್ಕೊಂಡಿದ್ದೀನಿ. ನೀವು ಎಷ್ಟು ಅನ್ನ ಹಾಕ್ಕೊತೀರಂತ ನೋಡಿಕೊಂಡು ಪುಡಿನ ಸೇರಿಸ್ಕೋಬೋದು. ಈಗ ಅದೇ ಬಿಸಿಗೇನೆ ಒಂದೇ ಒಂದು ನಿಮಿಷ ಎಲ್ಲ ಎಣ್ಣೆ ಜೊತೆಗೆ ಪುಡಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಅನ್ನನ ಸೇರಿಸ್ಕೋಬೇಕಾಗತ್ತೆ. ಅನ್ನ ಸ್ವಲ್ಪ ಉದ್ದುದ್ರಾಗಿದ್ದರೆ ಸಾಕು. ತುಂಬ ಈಗ ನಾವು ಪಲಾವ್ಗೆಲ್ಲ ಮಾಡ್ತೀವಲ್ಲ ಆ ರೀತಿ ಬೇಡ. ಪುಳಿಯೋಗರೆನಲ್ಲಿ ಯಾವಾಗಲೂ ಸಾಫ್ಟಾಗಿರಬೇಕು ಅನ್ನ, ಹಾಗೆಯೇ ಒಂದು ಸ್ವಲ್ಪ ಉದ್ದುದ್ರ ಕೂಡ ಇರಬೇಕು. ಹಾಗೆ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈ ಹಂತದಲ್ಲಿ ನಿಮಗೆ ಸ್ವಲ್ಪ ಪುಡಿ ಕಮ್ಮಿ ಅಂತ ಅನಿಸಿದ್ರು ಮೇಲಿಂದ ಪುಡಿ ಹಾಕ್ಕೋಬೋದು. ಹಾಗೆಯೇ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಗಾರ್ನಿಷ್ಗೆ ಸೇರಿಸ್ಕೋಬೋದು. ಆದರೆ ಯೂಶ್ವಲಿ ಪುಳಿಯೋಗರೆಗೆ ಕೊತ್ತಂಬರಿ ಸೊಪ್ಪೇನು ಹಾಕಲ್ಲ. ನೋಡಿ, ಎಷ್ಟು ಇನ್ಸ್ಟೆಂಟಾಗಿ ಪುಳಿಯೋಗರೆ ರೆಡಿ ಆಯ್ತಲ್ವಾ. ಪುಡಿ ಒಂದು ಮಾಡಿಟ್ಕೊಂಡ್ಬಿಟ್ರೆ ಮನೆಯಲ್ಲಿ ಉಳಿದಿರೋ ಅನ್ನ ಇದ್ದರೂ ಕೂಡ ನೀವು ಈ ರೀತಿ ಒಗ್ಗರಣೆ ಮಾಡ್ಕೋಬೋದು. ಅಥವಾ ಫ್ರೆಶ್ಶಾಗಿ ಅನ್ನ ಮಾಡಿಕೊಂಡು ಅನ್ನ ಎಲ್ಲ ಆಗಿದ ತಕ್ಷಣ ಒಗ್ಗರಣೆ ಮಾಡಿ ನೀವು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೆ ಗಡಿಬಿಡಿಯಲ್ಲಿದ್ದಾಗ ಪ್ಯಾಕ್ ಮಾಡ್ಬೋದು. ಇವತ್ತು ನಾನು ಮಾಡಿರೋವಂಥ ಈ ರೆಸಿಪಿ ನಿಮಗೂ ಇಷ್ಟ ಆದರೆ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡ್ತೀರಾ ಅಲ್ವಾ? ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ನ ಕ್ಲಿಕ್ ಮಾಡಿದಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. Thank you.